ಸ್ವಲ್ಪ ಕನ್ಫ್ಯೂಷನ್ ಇತ್ತು ಆ ಟೈಟ್ಲ್ ಅಂತ ಯಾಕಂದರೆ ಯು ಕೆ ಲವ್ ಸ್ಟೋರಿ ಅಂದರೆ ಯುನೈಟೆಡ್ ಕಿಂಗ್ಡಮ್ಮ ಇಲ್ಲ ಉತ್ತರ ಕರ್ನಾಟಕ ಅಂತ ಸೊ ಪ್ರೊಡ್ಯೂಸರ್ ಡೈರೆಕ್ಟರ್ ನೀಟಾಗಿ ನನಗೆ ಬಿಡಿಸಿ ಹೇಳಿದ್ರು ಈ ಥರ ಒಂದು ಕತೆ ಮಾಡೋಣ ಸರ್ ಒಂದು ಉತ್ತರ ಕರ್ನಾಟಕದಲ್ಲಿ ನಡೆಯುವಂಥ ಒಂದು ಲವ್ ಸ್ಟೋರಿ ಬಗ್ಗೆ ಒಂದು ಒಂದು ಕತೆ ಮಾಡ್ಕೊಂಡೇನಿ ಸೊ ಆ ಥರ ಒಂದು ಎಕ್ಸಿಕ್ಯೂಷನ್ ಮಾಡೋಣ ಅಂತ ಸೊ ಫಸ್ಟ್ ಕೇಳಿದ್ರು ಸರ್ ನಿಮಗೆ ಭಾಷೆ ನಿಮಗೆ ಕಂಪ್ಲೀಟಾಗಿ ಒಂದು ಒಂದಷ್ಟು ದಿನ ನಾವು ರಿಹರ್ಸಲ್ಸ್ ಎಲ್ಲ ಮಾಡಬೇಕು ನಿಮಗೆ ಓಕೆನಾ ಅಂತ ನನಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು ಯಾಕಂದರೆ ನನ್ನ ಫಸ್ಟ್ ಟೈಮ್ ಅವ್ರ ಅವಾಗ ಹೇಳಿದಂಗೆ ಮೊದಲನೇ ಸಾರಿ ನಾನು ಈ ಥರ ಒಂದು ಒಂದು ಕತೆ ಒಪ್ಕೊಂಡು ಒಂದು ಒಂದು ಈ ಥರ ಒಂದು ಭಾಷೆ ಬಳಸೋ ಥರ ಒಂದು ಮಾಡೋಣ ಅಂತ ನಾನು ಹೇಳಿದೆ ಸೊ ಅದಕ್ಕೆ ತಕ್ಕಂತೆ ಅವರು ಎಲ್ಲ ಮಾಡಿಕೊಂಡು ಸೊ ನೆಕ್ಸ್ಟ್ ಟೈಮ್ ರಿಹರ್ಸಲ್ ಒಂದು ಅಷ್ಟು ದಿನ ರಿಹರ್ಸಲ್ಸ್ ಮಾಡಿಕೊಂಡು ಸಿನಿಮಾ ಶೂಟಿಂಗ್ ಹೋಗೋಣ ಅಂತ ಹೇಳಿದ್ದಾರೆ ಸೊ ಹಾಗೆ ಮೊದಲೇದಾಗಿ ನಮ್ಮ ನಿರ್ಮಾಪಕರು ಸೊ ನಾನು ಅವ್ರನ್ನ ಮೀಟ್ ಮಾಡಿದ ತಕ್ಷಣ ಸರ್ ಒಂದು ಒಳ್ಳೆಯ ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆಯ ಸಿನಿಮಾ ಮಾಡಬೇಕು ಒಂದು ಒಳ್ಳೆಯ ಕೊಡುಗೆ ಇರಬೇಕು ನನ್ನನು ಅಂತ ಅವ್ರು ಹೇಳಿದರು ಸೊ ಅದು ನನಗೆ ಭಾಳ ಇಷ್ಟ ಆಯಿತು ಯಾಕಂದರೆ ಇವತ್ತು ನಿರ್ಮಾಪಕರು ಬಂದ ಮೇಲೆ ನಾವು ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮ ಕಲಾವಿದರು ಹಾಗೂ ನಮ್ಮ ನಿರ್ದೇಶಕರು ಸೊ ಅದೇ ನಿಟ್ಟಿನಲ್ಲಿ ಪ್ರತಿಯೊಂದು ಇದ್ರಲ್ಲಿ ಇವಾಗ ಒಂದು ಸೆಟ್ಟು ಯಾಕಂದರೆ ಅವ್ರು ಹೇಳ್ತಾಯಿದ್ರು ಸರ್ ಈ ಟೈಮಲ್ಲಿ ನಾವು ಉತ್ತರ ಕರ್ನಾಟಕ ಹೋಗಿ ಶೂಟ್ ಮಾಡಬೇಕಂದ್ರೆ ತುಂಬ ಬಿಸ್ಟ್ ಇರುತ್ತೆ ಎಲ್ರಿಗೂ ಒಬ್ಬ ತೊಂದರೆ ಆಗುತ್ತೆ ಸೊ ಇವಾಗ ಆಗಿ ಏನು ಮಾಡ್ಬೇಕಂದ್ರೆ ಕೊಲೆಗಳಲ್ಲಿ ಈ ಕಡೆ ಎಲ್ಲಾದರೂ ಒಂದು ಒಂದು ಇಪ್ಪತ್ತೈದು ಲಕ್ಷ ಆಲ್ಮೋಸ್ಟ್ ಖರ್ಚು ಮಾಡಿ ಒಂದು ಸೆಟ್ ಇದೆ ಸೊ ಅದಾದಮೇಲೆ ಅಲ್ಲಿ ಹೋಗೋ ಥರ ಪ್ಲಾನ್ ಮಾಡ್ತೀವಿ ಉತ್ತರ ಕರ್ನಾಟಕದಲ್ಲಿ ಸೊ ಆ ಥರ ಸ್ಪಂದಿಸ್ತಾ ಇದ್ದಾರೆ ಎಲ್ಲೂ ಒಂದು ಕಾಂಪ್ರಮೈಸ್ ಆಗದೆ ಇಲ್ಲ ಸಿನ್ಮಾ ಚೆನ್ನಾಗಿ ಬರಲಿ ಸಿನ್ಮಾ ಚೆನ್ನಾಗಿ ಮಾಡೋಣ ಅಂದ್ಬಿಟ್ಟು ಅದಕ್ಕೇನೇನು ಬೇಕು ಎಲ್ಲ ಥರ ಒಂದು ಸಪೋರ್ಟ್ ಮಾಡ್ತಾರೆ ಐ ಥಿಂಕ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ನನ್ನ ಡೈರೆಕ್ಟರ್ ವಿಜಯ್ ಬೋಗಿ ಅವ್ರು ಹೇಳಬೇಕಂದ್ರೆ ಫಸ್ಟು ಅವರು ನನ್ನ ಕತೆ ಹೇಳಿದ ತಕ್ಷಣ ನಮ್ಮ ಮಂದಿ ಇದರಲ್ಲಿ ಇಲ್ಲ ಸರ್ ಮಾಡೋಣ ಇದು ಇದು ನಿಮಗೂ ಒಂದು ಬೇರೆ ಥರ ಕ್ಯಾರೆಕ್ಟ್ರೈಸೇಷನ್ ಇದರಿಂದ ಆ್ಯಕ್ಚುಲಿ ಸಿನಿಮಾಗಳು ಮಾಡಬೇಕಿದ್ದ ಜೊತೆಗೆ ಐ ತಿಂಕ್ ಒಂದು ಎರಡು ಮೂರು ಸಿನಿಮಾ ಮಿಸ್ ಆಯಿತು ಸೊ ಪ್ರತಿ ಸಲ ಅವ್ರ ಹತ್ರ ನಾನು ಮಾತಾಡೋದು ಧರ್ಮ ನಿಮ್ಮ ನಿಮ್ಮ ಸಾಂಗು ಕಣ್ಕೊಳ್ಳೋ ಸಲಿಗೆ ನಾನು ಭಾಳ ಫೇವ್ರೇಟು ಬಟ್ ಟ್ರೈ ಮಾಡ್ತೀನಿ ಆಲ್ಮೋಸ್ಟ್ ಆ ಇದಕ್ಕೆ ಒಂದು ಫೀಲ್ ಕೊಡೋಂಥ ಒಂದು ಸೌಂಡ್ ಕೊಡ್ತೀನಿ ಅದ್ರಲ್ಲಿ ಕಿಟ್ ದಟ್ ಬಿಗ್ ಎಫರ್ಟ್ ಅಂತ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಇನ್ನೇನಿದೆ ಫುಲ್ ಟೀಮ್ ನೈಸ್ ಟೀಮ್ ಆ್ಯಂಡ್ ಒಂದು ಇಂಥ ಖುಷಿ ಆಗುತ್ತೆ ಇಂಥ ಒಂದು ನೋಡಲೇ ಕಥೆಯಲ್ಲಿ ವರ್ಕ್ ಮಾಡೋದಿಕ್ಕೆ ಇಲ್ಲ ಕಾಲೇಜ್ ಹುಡುಗ ಥರ ಇರಲ್ಲ ಇಲ್ಲಿ ನಮ್ಮ ಮನೆ ಆಯಿತು ಆಮೇಲೆ

ಆಮೇಲೆ ಈ ಸಿನಿಮಾ ನನಗೆ ಸಿಗೋ ಮುಖ್ಯ ಕಾರಣ ಐ ತಿಂಕ್ ಭರತ್ ಮಂಜೇಶ್ ಅವರು ಅವ್ರ ಬಗ್ಗೆ ನಾನು ಹೇಳಬೇಕು ಯಾಕಂದ್ರೆ ಅವರು ಇವರು ಬಹಳ ಕ್ಲೋಸ್ ಫ್ರೆಂಡ್ಸ್ ಸೊ ಆ ಟೈಮ್ ಅಲ್ಲಿ ಯಾರು ಹೀರೋ ಅಂತ ಹುಡುಕ್ತಾರ ಅವರೇ ಸಜೆಸ್ಟ್ ಮಾಡಿದ್ರು ಅವ್ರಿಗೆ ಒಂದು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಓಕೆ ಕಾವ್ಯ ಹೇಳಿ ಇದು ನಿಮ್ಮ ಮೊದಲ ಸಿನಿಮಾನ ಹೆಂಗೆ ಸಿನಿಮಾ ಸಿಕ್ಕಿತ್ತು ಎಲ್ರಿಗೂ ನಮಸ್ತೆ ಕ್ಷಮೆ ಇರಲಿ ಹಾಗೆ ತುಂಬಾ ಹಾಗೆ ನಮ್ಮ ಚಿತ್ರತಂಡಕ್ಕೆ ಒಂದು ಒಳ್ಳೆ ಸ್ಟಾರ್ಟ್ ಸಿಕ್ಕಿದೆ ಸೊ ಅಜಯ್ ರಾವ್ ಸರ್ ಬಂದು ಕ್ಲಾಪ್ ಮಾಡಿ ಹೋಗಿದ್ದಾರೆ ಹಾಗೆ ಬಂಡಿ ಮಕ್ಕಳಮ್ಮ ತಾಯಿ ಆಶೀರ್ವಾದ ಸಿಕ್ಕಿದೆ ಸೊ ಒಂದು ಒಳ್ಳೆ ಸ್ಟಾರ್ಟ್ ಸಿಕ್ಕಿದೆ ಅದು ಖುಷಿ ಇದೆ ನನ್ ಫಸ್ಟ್ ಆಫ್ ಆಲ್ ನಮ್ಮ ಮಂಜು ಸರ್ಗೆ ಈ ಅವಕಾಶ ನನಗೆ ಅವಕಾಶ ಕೊಡಿಸಿದಂಥ ಮಂಜು ಸರ್ಗೆ ನಾನು ತುಂಬಾ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಸುಮಾರು ದಿನದಿಂದ ಸರ್ ಯಾವುದಾದ್ರು ಒಂದು ಒಳ್ಳೆ ಸಿನಿಮಾ ಇದ್ರೆ ಹೇಳಿ ಸರ್ ಈ ನಾರ್ಮಲ್ ಕಮರ್ಷಿಯಲ್ ಸಿನ್ಮಾಗಳು ಬೇಡ ಯಾವುದಾದ್ರು ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಸ್ಟೋರಿ ಇದ್ರೆ ಅಥವಾ ಡಿಫ್ರೆಂಟ್ ಟೀಮ್ ಜೊತೆ ಡಿಫ್ರೆಂಟಾಗಿ ವರ್ಕ್ ಮಾಡಬೇಕು ಅನಿಸ್ತದೆ ಯಾವುದಾದ್ರು ಒಳ್ಳೆ ಸ್ಟೋರಿ ಇದ್ರೆ ರೆಫರ್ ಮಾಡಿ ಸರ್ ಅಂತ ತುಂಬ ಸುಮಾರು ದಿನದಿಂದ ಕೇಳ್ಕೊತಿದ್ದೆ ಸೊ ಫೈನಲಿ ನನ್ಗೊಂದು ಒಳ್ಳೆ ಚಾನ್ಸ್ ಕೊಡ್ಸಿದ್ದಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಹಾಗೆ ಧರ್ಮ ಸರ್ ಬಗ್ಗೆ ಹೇಳಬೇಕು ಅಂದರೆ ಅವ್ರ ನವಗ್ರಹ ಇಂದನು ನಾನು ಒನ್ ಆಫ್ ಮೈ ಫೇವ್ರೇಟ್ ಆ್ಯಕ್ಟರ್ ಅಂತ ಹೇಳ್ಬೋದು ಚಾಕ್ಲೇಟ್ ಬಾಯ್ ಜೊತೆ ನಾನು ಇವತ್ತು ಆ್ಯಕ್ಟ್ ಮಾಡೋಕ್ಕೆ ಅವಕಾಶ ಸಿಕ್ ಸಿಕ್ಕಿದ್ದಕ್ಕೆ ತುಂಬ ಖುಷಿ ಇದೆ ಹಾಗೆ ನಮ್ಮ ಸುರೇಶ್ ಸರ್ ಪ್ರೊಡ್ಯೂಸರ್ ಸುರೇಶ್ ಸರ್ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ ಹಾಗೆ ವಿಜಯ್ ಸರ್ ಡೈರೆಕ್ಟರ್ ವಿಜಯ್ ಸರ್ ನನಗೆ ಬಂದು ಸ್ಟೋರಿ ಹೇಳಿದಾಗ ಹೀರೋ ಯಾರು ಅಂತ ಕೇಳಿದಾಗ ಧರ್ಮ ಸರ್ ಅಂತ ಹೇಳಿದ್ರು ಓ ಅವ್ರು ಆಲ್ರೆಡಿ ವೆಲ್ ರೆಕಗ್ನೈಸ್ಡ್ ಆ್ಯಕ್ಟರು ನಾನು ಇವಾಗ ನ್ಯೂ ಕಮ್ಮರು ಸೊ ಹೇಗೆ ಸರ್ ಅಕ್ಸೆಪ್ಟ್ ಮಾಡ್ತಾರ ಸೊ ಹೇಗೆ ಅಂತ ಕೇಳಿದಾಗ ಅವ್ರು ಆ ಥರ ಇಲ್ಲ ಮೇಡಮ್ ಅವ್ರಿಗೆ ಏನು ತೊಂದರೆ ಇಲ್ಲ ನಮಗೆ ಬಿಟ್ಬಿಟ್ಟಿದ್ದಾರೆ ಎಲ್ಲ ಅಂತ ಹೇಳಿದರು ಸೊ ಅದು ಫಸ್ಟ್ ಖುಷಿ ಆಯಿತು ಆಮೇಲೆ ಸರ್ ಜೊತೆ ಒಂದು ಅವಕಾಶ ಸಿಕ್ಕಿರೋದಕ್ಕೆ ಖುಷಿ ಆಯಿತು ಸರ್ ಅಷ್ಟೇ ಅಸರ್ ಬಗ್ಗೆ ಹೇಳಬೇಕು ಅಂದರೆ ಹೀ ಇಸ್ ಅ ವೆಲ್ ರೆಕಗ್ನೈಸ್ಡ್ ಆ್ಯಕ್ಟರ್ ಬಟ್ ನನ್ನ ನಾನು ನ್ಯೂ ಕಮ್ಮರ್ ಹೇಗೆ ರಿಸೀವ್ ಮಾಡ್ಕೋತಾರೆ ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ ಹೇಗೆ ಅದು ಒಂದು ಸ್ವಲ್ಪ ಮುಜುಗರ ಇತ್ತು ಬಟ್ ಫೋಟೋ ಶೂಟ್ ದಿನ ಅವ್ರನ್ನ ನೋಡಿ ಅವ್ರನ್ನ ಮಾತಾಡಿಸಿ ಮಾತಾಡ್ಸಾದ್ಮೇಲೆ ಸ್ವಲ್ಪ ಧೈರ್ಯ ಬಂತು ಸೊ ಹೀ ಇಸ್ ಗ್ರೌಂಡೆಡ್ ನೋ ಪ್ರಾಬ್ಲಮ್ ಅಂತ ಸೊ ಒಂದು ಒಳ್ಳೆ ಕೆಮಿಸ್ಟ್ರಿ ವರ್ಕೌಟ್ ಆಗತ್ತೆ ಅಂತ ಅನ್ಕೋತೀನಿ ಹಾಗೆ ಡೈರೆಕ್ಟರ್ ವಿಜಯ್ ಸರ್ ಬಂದು ಸ್ಟೋರಿ ಹೇಳಿದಾಗ ಯು ಕೆ ಲವ್ ಸ್ಟೋರಿ ಏನು ಸರ್ ಯು ಕೆ ಅಲ್ಲಿ ಶೂಟ್ ಮಾಡೋದಾ ಅಂತ ಕೇಳಿದ್ದೆ ನಾನೇ ಕನ್ಫ್ಯೂಸ್ ಆಗಿದ್ದೆ ಯು ಕೆ ಎ ಲವ್ ಸ್ಟೋರಿ ಅಂತ ಕೇಳಿದಾಗ ಅವ್ರು ಹೇಳಿದ್ದು ಇಲ್ಲ ಮೇಡಮ್ ಉತ್ತರ ಕರ್ನಾಟಕ ಬೇಸ್ಡ್ ಸ್ಟೋರಿ ಅಂತ ಹೇಳಿದಾಗ ಅದ್ರ ಕತೆ ಕೇಳುವಾಗ ಈ ಸ್ಲ್ಯಾಂಗ್ ಸ್ವಲ್ಪ ಚಾಲೆಂಜಿಂಗ್ ಆಗಿದೆ ಅನ್ನಿಸ್ತು ತುಂಬ ಡಿಫ್ರೆಂಟ್ ಕ್ಯಾರೆಕ್ಟರ್ ಮಾಡಬೇಕು ನಾರ್ಮಲ್ ಕ್ಯಾರೆಕ್ಟರ್ಸ್ಗಿಂತ ಏನಾದರೂ ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇತ್ತು ಸೊ ಇದೊಂದು ಒಳ್ಳೆ ಅವಕಾಶ ಸಿಕ್ಕಿದೆ ಈಗ ಸೊ ಆ ಸ್ಲ್ಯಾಂಗ್ ಸ್ವಲ್ಪ ಚಾಲೆಂಜಿಂಗ್ ಆಗಿದೆ ನನ್ನ ಮೇಲೆ ಭರವಸೆ ಇಟ್ಟು ಈ ಒಂದು ಪಾತ್ರನ ನಾನು ಕೊಟ್ಟಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಹಾಗೆ ನಿಮ್ಮ ನಂಬಿಕೆನ ನಾನು ಉಳಿಸ್ಕೋತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್ ಹಾಗೆ ಮ್ಯೂಸಿಕ್ ಡೈರೆಕ್ಟರ್ ಕಿರಣ್ ಸರ್ ನನ್ನ ಹಿಂದಿನ ಸಿನಿಮಾದಲ್ಲೂ ಅವರೇ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ರು ಈ ಸಿನಿಮಾಗೂ ಅವರೇ ಮ್ಯೂಸಿಕ್ ಡೈರೆಕ್ಟರ್ ಆಗಿರೋದು ಆಗಿದ್ದಾರೆ ಅಂತ ಕೇಳಿ ನನಗೆ ತುಂಬ ಖುಷಿ ಆಯಿತು ಹಾಗೆ ಕ್ಯಾಮ್ರಾಮನ್ ಪಳನಿ ಸರ್ ಹಾಂ ಪಳನಿ ಸರ್ ಎಲ್ಲ ತುಂಬ ಸಪೋರ್ಟಿವ್ ಆಗಿದ್ದಾರೆ ಹಾಗೆ ನಮ್ಮ ಕಾಸ್ಟ್ಯೂಮರ್ ಆಗಿರ್ಬೋದು ಮೇಕಪ್ ಮ್ಯಾನ್ ಆಗಿರ್ಬೋದು ಹೇರ್ ಡ್ರೆಸ್ಸರ್ ಟೆಕ್ನಿಷಿಯನ್ಸ್ ಎಲ್ಲ ಸಪೋರ್ಟಿವ್ ಆಗಿದ್ದಾರೆ ಒಂದು ಒಳ್ಳೆ ಟೀಮ್ ಸಿಕ್ಕಿದೆ ಸೊ ಚೆನ್ನಾಗಿ ಸ್ಟಾರ್ಟ್ ಆಗಿದೆ ಹೀಗೆ ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ ಸೊ ಒಳ್ಳೊಳ್ಳೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಈಗ ಯೋಚನೆ ಮಾಡಿದ್ರು ಇಷ್ಟೊತ್ತು ಯೋಚನೆ ಮಾಡೋಕೆ ಬಂದೆ ಮೊದಲನೇ ಹ ಆ ಮೊದಲೇ ದಾಗಿ ರಾವ್ ಸರ್ ಬಂದಿದ್ರು ಅವರಿಗೆ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಪಡ್ತೀನಿ ಯಾಕಂದ್ರೆ ಇವರು ನನ್ನನ್ನ ಮೊನ್ನೆ ಹೋಗಿ ಇನ್ವೈಟ್ ಮಾಡಿದ ತಕ್ಷಣ ಬರ್ತೀನಿ ಅಂತ ಹೇಳಿದ್ರು ಸಾರಿ ಒಂದು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ಮಾರ್ಕ್ ಬಿಡೋ ಸ್ಟೋರಿ ಹೇಳಿದ ತಕ್ಷಣ ಒಪ್ಕೊಂಡ್ರು ಅಥವಾ ಏನೋ ಇಲ್ಲ ಇಲ್ಲ ಆ್ಯಕ್ಚುಲಿ ಫಸ್ಟ್ ಮೀಟಿಂಗಲ್ಲೇ ಓಕೆ ಆಗಿದ್ದು ಯಾಕಂದರೆ ಊರು ಮೀಟ್ ಮಾಡಿದ ತಕ್ಷಣ ಅವರು ಕತೆ ಹೇಳಿದ ತಕ್ಷಣ ನಂಗೆ ಈ ನಾನು ಆವಾಗಲೇ ಹೇಳಿದಂಗೆ ಈ ಜರ್ನು ಯಾಕಂದ್ರೆ ಮಾಡ್ಕೊಂಡು ಬರ್ತಾ ಇವಾಗ ಸಿನಿಮಾಗಳು ಎಲ್ಲ ಕಮರ್ಷಿಯಲ್ ಸಿನ್ಮಾ ಇದೆ ಆಮೇಲೆ ನೆಗೆಟಿವ್ ಮಾಡ್ತಾ ಇದ್ದೀನಿ ಇವಾಗ ತೆಲುಗು ಮಾಡ್ತಾಯಿದ್ದೀನಿ ಸೊ ಪ್ರತಿಯೊಂದು ಬರ್ತಾ ಇದ್ದೀನಿ ಸೊ ಇಲ್ಲಿ ಇದು ಕೇಳಿದಾಗ ನನಗೆ ಡೆಫಿನೆಟ್ಲಿ ಇದೊಂದು ಪಕ್ಕಾ ಚಾಲೆಂಜಿಂಗ್ ಕೈಂಡ್ ಆಫ್ ರೋಲ್ ಇದು ನನಗೆ ಆ ಭಾಷೆ ಮಾತಾಡೋದು ಸೊ ಅದು ಅದು ಭಾಳ ಇಷ್ಟ ಆಯಿತು ಆಮೇಲೆ ಕತೆ ಹೇಳೋನು ತುಂಬ ಇಷ್ಟ ಆಯಿತು ಲೈಕ್ ಒಂದು ಇನ್ಸೆಂಟ್ ಹುಡುಗ ಬಟ್ ಅಲ್ಲಿ ಆ ಯಾವ ಥರ ಇರ್ತಾನೆ ಏನೇನು ಆಗುತ್ತೆ ನನ್ನ ಲೈಫಲ್ಲಿ ಇದೆಲ್ಲ ಒಂದೊಂದು ಒಳ್ಳೆ ಇಲ್ಲ ಇನ್ನೂ ಕಲ್ತಿಲ್ಲ ಇವಾಗ ರಿಹರ್ಸಲ್ ಸ್ಟಾರ್ಟ್ ಮಾಡ್ತಾ ಇದೀವಿ ಮಾಡ್ತಾ ಇದ್ದೀವಿ ಒಂದು ಹದಿನೈದು ವರ್ಷ ರಿಹರ್ಸಲ್ಸ್ ಅಂತ ಒಂದು ಹದಿನೈದು ದಿನ ಹದಿನೈದು ದಿನ ರಿಹರ್ಸಲ್ ಹದಿನೈದು ದಿನ ರಿಹರ್ಸಲ್ಸ್ ಮಾಡೋಣ ಅಂತ ಸೊ ಐ ತಿಂಕ್ ಅದೇ ಟ್ವೆಂಟಿ ಸಿಕ್ಸ್ ನಂಗೆ ಪ್ಲಾನ್ ಮಾಡ್ತಾ ಶೂಟ್ ಸೊ ಇವತ್ತಿನ ನಾಳೆಯಿಂದ ಶುರು ಮಾಡ್ತಾ ಇದ್ದೀವಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಅಧ್ಯಕ್ಷ ಅವರಿಗೆ ತುಂಬ ಹೃತ್ಪೂರ್ವಾದ ಕಾಲದ ಧನ್ಯವಾದಗಳನ್ನ ಹೇಳ್ಬೇಕು ಯಾಕಂದ್ರೆ ಇವತ್ತೆಲ್ಲ ನಾವು ಇಲ್ಲೆಲ್ಲ ಒಟ್ಟಿಗೆ ಸೇರಿದೀವಿ ಅಂದ್ರೆ ಅದೊಂದು ಎಲ್ಲೋ ಕಾರಣದ ಕೈ ಹಿಂದೆ ಇದೆ ಬಟ್ ಅವ್ರ ಬಗ್ಗೆ ತುಂಬಾ ಮಾತಾಡ್ತೀನಿ ಹಿಂದೆ ಇದ್ರಲ್ಲಿ ಆಡಿಯೋ ಲಾಂಚ್ ಅಲ್ಲಿ ಮಾತಾಡೋಣ ಆಮೇಲೆ ನಮ್ಮ ಬ್ಯಾಕ್ ಎಂಡ್ ಟೀಮ್ ನಮ್ಮ ಸಪೋರ್ಟಿಂಗ್ ಟೀಮ್ ಅಂತ ಹೇಳಿದ್ರೆ ಮಂಜು ಸರ್ ಪ್ರತಿಯೊಂದು ವಿಷಯದಲ್ಲೂ ತುಂಬ ಸೂಕ್ಷ್ಮವಾಗಿ ನಮ್ಮನ್ನ ಎಲ್ಲ ನೋಡಿಕೊಂಡು ಈ ಸಿನಿಮಾ ಮಾಡೋಣ ಅಂತ ಇದು ಮಾಡ್ತಾರೆ ಆಮೇಲೆ ಚಂದ್ರಶೇಖರ್ ಸರ್ ಮೋರ್ ಲೈಕ್ ಫ್ಯಾಮಿಲಿ ನನಗೆ ಯಾಕಂದರೆ ಪ್ರತಿ ಸಲಿಯಲ್ಲಾದ್ರೂ ಜಸ್ಟ್ ಒಂದು ಫೋನ್ ಕಾಲ್ ಮಾತಾಡಿದ್ರೆ ಇಲ್ಲ ಸರ್ ಮಾಡೋಣ ತುಂಬ ಚೆನ್ನಾಗಿ ಮಾಡೋಣ ಅಂತ ಆಮೇಲೆ ಅವರು ನನಗೋಸ್ಕರ ಐ ತಿಂಕ್ ದಟ್ ಎಕ್ಸ್ಟ್ರಾ ಮೈಲ್ ಆಫ್ ಸಪೋರ್ಟ್ ಹೋಗ್ತಾರೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಪ್ರತಿಯೊಂದು ವಿಷಯದಲ್ಲಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನಾವು ಹೇಳಲಿಲ್ಲ ಯಾಕೆಂದ್ರೆ ಅವ್ರೊಂದು ತುಂಬಾ ಒಂದು ಕೇಳ್ತಿದ್ದಂಗೆ ಹೋಗ್ಬಿಟ್ಟು ಏ ಇಲ್ಲ ನಾನು ಫ್ರೆಂಡ್ಲಿಲಿ ಇದು ಮಾಡ್ಕೊಟ್ ಮಾಡ್ಕೊಡ್ತೀನಿ ಬರ್ತೀನಿ ಬೆಳಿಗ್ಗೆ ಎಷ್ಟು ಗಂಟೆಗೆ ಇರಬೇಕು ಹತ್ತು ಗಂಟೆಗೆ ಶಾರ್ಪ್ ಆ ಟೈಮಿಂಗ್ ನಾವು ಫಾಲೋ ಮಾಡ್ಕೊಂಡು ಮೈಂಟೈನ್ ಮಾಡ್ಕೊಂಡು ಬಂದು ಅವ್ರ ಕರ್ತವ್ಯ ನೀಟಾಗಿ ಮುಗಿಸ್ಕೊಟ್ಟು ಹೋಗಿದ್ದಾರೆ ಬಟ್ ತುಂಬಾ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ನಿಮ್ಮ ಮುಖಾಂತರ ಅವ್ರಿಗೊಂದು ಥ್ಯಾಂಕ್ಸ್ ಆರ್ ಚಂದ್ರ ಸರ್ ಡೈರೆಕ್ಟರ್ ಆರ್ ಚಂದ್ರ ಸರ್ಗೆ ಹ್ಯಾಪಿ ಬರ್ತ್ ಡೇ ಹಿಂದೆ ಮಾಡಿದ್ರಿ ನೀವು ಇದು ನನ್ನ ಮೂರನೇ ಸಿನಿಮಾ ಹಿಂದೆ ಒಂದ್ ಮೂರ್ ಸೀರಿಯಲ್ಸ್ ಮಾಡಿದೀನಿ ಈಗ ಪ್ರೆಸೆಂಟ್ ಸೀರಿಯಲ್ ನಡೀತಾ ಇದೆ ಲಕ್ಷ್ಮಿ ಟಿಫಿನ್ ರೂಮ್ ಅಂತ ಲಕ್ಷ್ಮಿ ಟಿಫಿನ್ ರೂಮ್ ಸುವರ್ಣ ಚಾನೆಲ್ ಅಲ್ಲಿ ನೆಕ್ಸ್ಟ್ ಮಂತ್ ಇಂದ ಸ್ಟಾರ್ಟ್ ಆಗುತ್ತೆ ಕಥಾ ಲೇಖನ ಅನ್ನೋ ಸಿನಿಮಾ ಮಾಡಿದೀನಿ ಅದ್ರಲ್ಲೂ ಮೇನ್ ಲೀಡ್ ಮಾಡಿದೀನಿ ಇನ್ನೊಂದು ವಸ್ತಾಡು ನಾರಾಜು ಹೀರೋಜು ಅಂತ ಒಂದು ತೆಲುಗು ಸಿನಿಮಾ ಶೂಟ್ ಕಂಪ್ಲೀಟ್ ಆಗಿದೆ ಪರವರ್ಶನ್ ಅದೇನು ಅಂತ ಸೊ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ ಆದಷ್ಟು ಬೇಗ ರಿಲೀಸ್ ಆಗುತ್ತೆ ಇದು ನನ್ನ ಮೂರನೇ ಸಿನ್ಮಾ ಇದರಲ್ಲಿ ನಮ್ಮ ಕ್ಯಾರೆಕ್ಟರ್ ಬಂದು ಒಂದು ಕ್ಯೂಟ್ ಪಬ್ಲಿ ಹಳ್ಳಿ ಹುಡುಗಿ ಕ್ಯಾರೆಕ್ಟರ್ಟರ್ ಅಂತ ಒಂದು ಫೋಟೋ ಆಪರ್ಚುನಿಟಿ ಅವರು ಮ್ಯೂಸಿಕ್ ಕಿರಣ್ ಅವರು ಮ್ಯೂಸಿಕ್ ಡೈರೆಕ್ಷನ್ ಮಾಡ್ತಾ ಇದ್ದಾರೆ ಇಡೀ ತಂಡ ಇವತ್ತು ನಿಮ್ ಜೊತೆ ಒಂದಷ್ಟು ವಿಚಾರಗಳನ್ನ ಮೊದಲ ಹಂತದಲ್ಲಿ ಮುಹೂರ್ತ ಅಂದ ತಕ್ಷಣ ಎಲ್ಲವೂ ರಿವೀಲ್ ಮಾಡೋದಕ್ಕಾಗೋದಿಲ್ಲ ಮೊದಲ ಹಂತದಲ್ಲಿ ಶೂಟಿಂಗ್ ವಿಚಾರ ಆಗಿರ್ಬೋದು ಯಾವ ಜಾನರ್ ಸಿನಿಮಾ ಹೆಂಗೆ ಟೀಮ್ ಓಡ್ತಾ ಇತ್ತು ಇದೆಲ್ಲದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಕೊಡ್ತಾರೆ ನಿರ್ದೇಶಕರಿಂದ ನಿಮ್ಮ ಅದು ಶುರು ಮಾಡೋಣ ಅಲ್ಲ ಅದೆಲ್ಲ ಕೊಡ್ಬೇಡಿ ಅದೆಲ್ಲ ಕೊಡ್ಬೇಡಿ ವಿಜಯ್ ಸರ್ ಹೇಳಿ ಅವ್ರಿಗೊಂದು ಮೈಕ್ ಕೊಡಿ ಸರ್ ನೀವು ಮೈಕ್ ಕೊಡಿ ಮೊದಲಿಗೆ ಸಾರಿ ಕ್ಷಮೆ ಸ್ವಲ್ಪ ತಡವಾಗಿದ್ದೆ ಆಮೇಲೆ ಥ್ಯಾಂಕ್ಸ್ ಎಲ್ಲರೂ ಬಂದಿದ್ದೆ ಹಲೋ ಹೋಗಿ ರೆಡಿ ನನ್ನ ನೋಡ್ಕೊಂಡು ಮಾತಾಡ್ಬೇಡಿ ಇಲ್ಲ ಇಲ್ಲ ಅವ್ರಿಗೆ ಹೇಳ್ತೀನಿ ಕ್ಯಾಮ್ರಾ ಎಲ್ಲ ಇಲ್ಲೇ ಇದಾವ ಹೇಳಿ ಸರ್ ಸಾಕಷ್ಟು ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿ ಇದ್ದೀರಾ ಆದ್ರೂ ಇದು ಮೊದಲ ಸಿನಿಮಾ ನಿಮ್ಮ ನಿರ್ದೇಶನದ್ದು ಕಂಪಲ್ಸರಿ ಎಲ್ಲ ಪ್ರತಿ ಒಂದು ಸಿನಿಮಾನು ಮೊದಲ ಸಿನಿಮಾ ಅಂತಾನೆ ತಗೋಬೇಕು ಅದು ಮೊದಲನೇ ಸಿನಿಮಾನೇ ಇದು ನನಗೆ ಸಿನಿಮಾ ಬಗ್ಗೆ ಹೇಳಿ ಸಿನಿಮಾ ಯಾವ ಜಾನರು ಯಾಕೆ ಯು ಕೆ ಲವ್ ಸ್ಟೋರಿ ಫಸ್ಟ್ ಆಯ್ಕೆ ಮಾಡ್ಕೊಂಡ್ರಿ ಯಾಕೆ ಡೀಟೇಲ್ಸ್ ಆದ್ರೆ ಈಗ ಯು ಕೆ ಅಂದ ತಕ್ಷಣ ನಾವು ಸ್ವಲ್ಪ ಅಫಿಷಿಯಲ್ ಆಗಿ ತಿಂಕ್ ಮಾಡ್ತೀವಿ ಯುನೈಟೆಡ್ ಕಿಂಗ್ಡಮ್ ಅಂತ ನಮ್ ಸುತ್ತಾನೇ ಇದೆ ನಮ್ ಸುತ್ತಮುತ್ತನೇ ಇರೋದು ಉತ್ತರ ಕರ್ನಾಟಕ ಅಂತ ಯಾಕೆ ಅನ್ಕೊಳಲ್ಲ ಉತ್ತರ ಕರ್ನಾಟಕದಲ್ಲಿ ಒಂದು ವಿಲೇಜ್ ಲವ್ ಸ್ಟೋರಿನ ಒಂದು ಪ್ಯೂರ್ ಒಂದು ವಿಲೇಜ್ ಲವ್ ಸ್ಟೋರಿನ ಹೇಳ್ಕೊಂಡು ಒಂದು ಕತೆ ಕಂಟೆಂಟ್ ನ ರೆಡಿ ಮಾಡ್ಕೊಂಡು ಅಲ್ಲೇ ಹೋಗಿ ಒಂದು ಮೂರ್ ನಾಲ್ಕು ತಿಂಗಳು ಹಳ್ಳಿ ಒಳಗಡೆ ಹೋಗಿ ಎಲ್ಲ ಸಂಶೋಧನೆ ಮಾಡಿ ಆ ವಿಲೇಜ್ ಲ್ಯಾಂಗ್ವೇಜ್ ಗಳು ಹೆಂಗ್ ಮಾತಾಡ್ತಾರೆ ಎಲ್ಲ ನೋಡಿಕೊಂಡು ಒಂದು ವಿಲೇಜ್ ಸಬ್ಜೆಕ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ ಒಂದು ಕಮರ್ಷಿಯಲ್ ಆಗಿ ಒಂದಷ್ಟು ಬೇರೆ ಥರ ಪ್ರೆಸೆಂಟ್ ಮಾಡೋಣ ಧರ್ಮಸಾರ್ ಈಗ ಆಕ್ಚುಲಿ ಎಲ್ಲ ರೆಗ್ಯುಲರ್ ಪ್ಯಾಟ್ರ್ ಬೆಂಗಳೂರು ಲ್ಯಾಂಗ್ವೇಜ್ಗಳು ಆದಷ್ಟು ಮಾತಾಡ್ತಾ ಬಂದೇ ಇದ್ದಾರೆ ಅವಾಗಿಂದ ಏನಾದ್ರು ಡಿಫ್ರೆಂಟ್ ಮಾಡಬೇಕಲ್ಲ ಏನಾದರೂ ಇವ್ರನ್ನ ಡಿಫ್ರೆಂಟಾಗಿ ತೋರಿಸ್ಬೇಕಲ್ಲ ಅಂತ ನನಗೊಂದು ಇದನ್ನಿಸ್ತು ಹಿಂಗೆ ಹೋಗ್ಬಿಟ್ಟು ಕತೆ ಅಪ್ರೋಚ್ ಮಾಡಿದೆ ಅವ್ರು ಕೇಳ್ತಿದ್ ತುಂಬ ಖುಷಿ ಆಯಿತು ತುಂಬ ಚೆನ್ನಾಗಿದೆ ಮಾಡೋಣ ತುಂಬ ಟೈಮ್ ತೊಗೊಂಡು ನೀಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಪಂದಿಸಿದ್ರು ಹಂಗೆ ನಮ್ಮ ನಿರ್ಮಾಪಕರು ಬಂದ್ಬಿಟ್ಟು ಅವ್ರ ಬಗ್ಗೆ ತುಂಬ ಹೇಳ್ಬೇಕು ಆಕ್ಚುಲಿ ಕತೆ ಹೇಳ್ತಿದ್ದಂಗೆ ಎರಡನೇ ಮಾತೇ ಇಲ್ಲ ಧರ್ಮ ಸಾರ ಸರ್ ನಿಮ್ಮ ಗಳ ಸರ್ ಯಾರು ಬೇಕು ಆಯ್ಕೆ ಮಾಡ್ಕೊಳ್ಳಿ ಸರ್ ಕೆಲಸ ಮಾಡಿ ಸರ್ ನೀಟಾಗಿ ಪ್ರೆಸೆಂಟ್ ಮಾಡಿ ಸರ್ ಅಷ್ಟೇ ಅವ್ರದ್ದು ಅದೊಂದು ದೊಡ್ಡ ಗುಣ ಅವ್ರ ಬಗ್ಗೆ ಸಿನಿಮಾ ಮುಗಿದಾದ್ಮೇಲೆ ಹೇಳ್ತೀನಿ ನೆಕ್ಸ್ಟ್ ಹೇಳಿ ಕೇಳಿ ಕತೆ ಲೈನ್ ಬಂದ್ಬಿಟ್ಟು ಇದೊಂದು ಪ್ಯೂರ್ ಲವ್ ಸ್ಟೋರಿ ಜೊತೆ ಒಂದು ಆಗಿ ಒಂದಷ್ಟು ಕಮರ್ಷಿಯಲ್ ಆಗಿ ತೋರಿಸಿದ್ನಿ ಎಲ್ಲ ಎಲಿಮೆಂಟ್ಸ್ ಇದೆ ಸೊ ಗುಲ್ಬರ್ಗ ಯಾದಗಿರಿ ಈಗ ಸೆಟ್ ವರ್ಕ್ ಸ್ಟಾರ್ಟ್ ಆಗಿದೆ ಸೆಟ್ ಆಗಸ್ತಾ ಒಂದು ಇಪ್ಪತ್ತೈದು ಖರ್ಚು ಖರ್ಚುಕೊಂಡು ಅದಕ್ಕೆ ಸೆಟ್ ವರ್ಕ್ ನಡಿತಾ ಇದೆ ಮುಗ್ದಾದ್ಮೇಲೆ ಇಪ್ಪತ್ತಾರನೇ ತಾರೀಕಿಂದ ಶೆಡ್ಯೂಲ್ ಪ್ಲಾನ್ ಮಾಡಿದ್ವಿ ಒಂದು ಶೆಡ್ಯೂಲ್ ಈ ಕಡೆ ಮುಗಿಸ್ಬಿಟ್ಟು ಇನ್ನು ಗುಲ್ಬರ್ಗ ನೆಕ್ಸ್ಟ್ ಗುಲ್ಬರ್ಗ ಪ್ಲಾನ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಒಂದು ಬಜೆಟ್ ಕೊಟ್ಟೆ ನಮ್ಮ ಪ್ರೊಡ್ಯೂಸರ್ಗೆ ಒಂದು ಎರಡುವರೆ ಸಾರು ಎರಡೂವರೆ ಸರಿಂದ ಮೂರು ಸಿಯರ್ವರೆಗೂ ಕೊಟ್ಟಿದ್ದೀನಿ ಸೊ ನೀವು ಒಂದು ಒಳ್ಳೆ ಕ್ವಾಲಿಟಿ ಸಿನ್ಮಾ ಮಾಡಿ ಸರ್ ಅಂತ ಹೇಳ್ಬಿಟ್ಟು ಅವರು ನನಗೆ ಅಷ್ಟು ಪ್ರೋತ್ಸಾಹಿಸಿದ್ದಾರೆ ಬಟ್ ಬಜೆಟ್ ಲೆಕ್ಕ ಹಾಕ್ಬೇಡಿ ಬಜೆಟ್ ನೋಡ್ಕೊಂಡು ಹೋದ್ರೆ ನೀವು ಇದು ಮಾಡೋಕ್ಕಾಗಲ್ಲ ಒಂದು ಕ್ವಾಲಿಟಿಯಾಗಿ ಸಿನಿಮಾ ಮಾಡಿ ಫಸ್ಟು ಅಷ್ಟೇ ನಾನು ಕೇಳೋರು ಅಂತ ಹೇಳ್ಬಿಟ್ಟು ಅವ್ರು ತುಂಬ ಪ್ರೋತ್ಸಾಹಿಸ್ತಿದ್ದಾರೆ ಅಷ್ಟೇ ಸಾಕು ನನಗೆ ಅದರಲ್ಲೂ ಲವ್ ಸ್ಟೋರಿ ಸಿನಿಮಾಗಳು ಅಂತ ಬಂದಾಗ ತುಂಬ ಸರ್ ಸಿನಿಮಾ ಮಾಡಿದವರೆಲ್ಲ ಸಂದೇಶ ಕೊಡಕ್ ಆಗಲ್ಲ ಸಿನ್ಮಾ ಮಾಡೋದು ಏನೋ ಒಂದಷ್ಟು ಪ್ರೇಕ್ಷಕರು ಬಂದ್ಬಿಟ್ಟು ಒಂದಷ್ಟು ರಿಲೀಫ್ ಆಗೋಕೆ ಮೈಂಡ್ ರಿಲೀಫ್ ಆಗಬೇಕು ಒಂದು ಆ ರಿಲೀಫ್ನೆಸ್ ನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಒಂದಷ್ಟು ಇರುತ್ತೆ ಅದ್ರೊಳಗೂ ಒಂದು ಕಂಟೆಂಟ್ ನಾವು ಮೆಸೇಜ್ ಆಗಿ ಮಾಡ್ಬಿಟ್ಟು ಕೊಡೋದಾದ್ರೆ ಕೊಡಬಹುದು ಅದರಲ್ಲಿ ಏನು ಇದಿಲ್ಲ ಯಾಕೆಂದ್ರೆ ಮಾಡ್ಬೋದು ಮಾಡೋದಾದ್ರೆ ಇದು ಮೆಸೇಜ್ ಆಗಿ ಎಂಟರ್ಡಾಗಿ ಆಗಲ್ಲ ಸಿನಿಮಾ ಸಿನಿಮಾ ತರ ನೋಡ್ಬೇಕು ಒಂದು ಎಂಟರ್ಟೈನರ್ ಆಗಿ ಒಂದು ಕಮರ್ಷಿಯಲ್ ಎಲ್ಸ್ ಇಟ್ಕೊಂಡು ಮಾಡಿರುವಂತಹ ಸಿನಿಮಾ ಇದು ಸಾಧು ಸಾರದು ಓಕೆ ಆಗೈತೆ ಆಮೇಲೆ ರಾಜು ಬಲ್ವಾಡಿ ಅವ್ರದ್ದು ಓಕೆ ಆಗೈತೆ ನಮ್ಮ ಜಿ ಜೆ ಗೋವಿಂದ ಗೌಡವ್ರದ್ದು ಓಕೆ ಆಗೈತೆ ಒಂದಷ್ಟು ಸಾ ಎಲ್ಲ ಕಲಾವಿದರು ದೊಡ್ಡ ದೊಡ್ಡ ಕಲಾವಿದರುಗಳು ಇದ್ದಾರೆ ನೆಕ್ಸ್ಟ್ ಅದು ಯೋಚನೆ ಮಾಡಿ ನಾವು ಏನಂದ್ರೆ ಸರ್ ಈ ಬತ್ತರ ಕಂಟೆಂಟ್ಗಳನ್ನ ನೋಡ್ಬಿಟ್ಟು ಯೋಚನೆ ಮಾಡಿ ಏನಾದ್ರೂ ಒಂದು ಡಿಫ್ರೆಂಟ್ ಸಬ್ಜೆಕ್ಟ್ ಮಾಡ್ಬೇಕಲ್ಲ ರೆಗ್ಯುಲರ್ ಪ್ಯಾಟರ್ನ್ ಬಿಟ್ಟು ಒಂದಷ್ಟು ಏನಾದ್ರೂ ಸಮಥಿಂಗ್ ಡಿಫ್ರೆಂಟ್ ಆಗಿ ಟ್ರೈ ಮಾಡ್ಬೇಕಲ್ಲ ಅನ್ನೋದು ಅಷ್ಟೇ ನನ್ನ ಮನೋಭಾವ ಅಷ್ಟೇನೆ ಆ ಅದನ್ನ ನೋಡಿ ನೀವು ಡಿಫ್ರೆಂಟ್ ಆಗಿದೆ ಅಂತ ಹೇಳಿದ್ರೆ ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ ಒಪ್ಕೋತೀನಿ ಸೊ ನಾನೇ ನಾ ಡಿಫ್ರೆಂಟ್ ಆಗಿದೆ ಡಿಫ್ರೆಂಟ್ ಆಗಿದೆ ಅಂತ ನಾನೇ ಹೇಳ್ತಿದ್ರೆ ಅದು ನಿಮ್ಗೆ ಅನ್ಸಲ್ಲ ನೋಡಾದ್ಮೇಲೆ ನೀವು ಡಿಫ್ರೆಂಟ್ ಆಗಿದೆ ಅಂತ ನಿಮ್ಮ ಬಾಯಿಂದ ಬರ್ತು ಅಂದ್ರೆ ಒಂದು ತುಂಬಾ ಹೆಮ್ಮೆಯಿಂದ ಖುಷಿಯಿಂದ ಮಾಡ್ಕೊಂಡು ಸರ್ ಅದು ಏನು ಪ್ಲಾನ್ ಮಾಡ್ಕೊಂಡಿಲ್ಲ ಸದ್ಯದ ಮಟ್ಟಿಗೆ ನಮ್ಮ ಕರ್ನಾಟಕದಲ್ಲೇ ಮಾಡ್ಬಿಟ್ಟು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲಾನಿಂಗು ಅದು ನೆಕ್ಸ್ಟ್ ನೋಡೋಣ ಒಂದೇನಾದ್ರೂ ಬಲವಾಗಿ ಏನಾದ್ರು ಆಯಿತು ಅಂದ್ರೆ ನೆಕ್ಸ್ಟ್ ಪ್ಲಾನಿಂಗ್ ಅಂಥದ್ದು ಹೋಗಿ ಒಂದಷ್ಟು ಪ್ಲಾನ್ ಮಾಡೋಣ ಅದಕ್ಕೋಸ್ಕರ ಕಂಪ್ಲೀಟ್ ನಾನು ಉತ್ತರ ಕರ್ನಾಟಕ ಅಂದ್ರೆ ಈಗ ಪ್ರತಿ ತರ್ಟಿ ಫಾರ್ಟಿ ಕಿಲೋಮೀಟರ್ಗೂ ಸ್ಲಾಬ್ ಚೇಂಜ್ ಇರುತ್ತೆ ನಾನು ಒಂದು ವಿಲೇಜ್ ಒಳಗಡೆ ಹೋಗಿ ಮೂರು ತಿಂಗಳು ಕೂತಿದ್ದೀನಿ ಯಾಕೆಂದ್ರೆ ಆ ವಿಲೇಜ್ ಲ್ಯಾಂಗ್ವೇಜ್ ನಾನು ಕಲಿಬೇಕು ಫಸ್ಟ್ ಆ ಕಲ್ತಾದ್ಮೇಲೆ ಅವ್ರಿಗೆ ಪ್ರೆಸೆಂಟ್ ಮಾಡಬೇಕು ಆರ್ಟಿಸ್ಟ್ ಗಳ ಮುಖಾಂತರ ಅದು ಹೊರ ಹಾಕ್ಬೇಕು ನಾನು ಹೋಗಿ ಫಸ್ಟ್ ಕಲ್ತ್ರೆ ಅಲ್ವಾ ಅಂತ ಹೇಳ್ಬಿಟ್ಟು ಒಂದು ವಿಲೇಜ್ ಒಳಗಡೆ ಯಾದಗಿರಿ ಮತ್ತೆ ಉಂಡೆಕಲ್ಲು ಅಂತ ಹೇಳ್ಬಿಟ್ಟು ಗುಲ್ಬರ್ಗ ಡಿಸ್ಟಿಕ್ ಅಲ್ಲಿ ಬರುತ್ತೆ ಸೊ ವಿಲೇಜ್ ಒಳಗಡೆ ಹೋಗಿ ಅವರೆಲ್ಲ ಅವ್ರ ಕಲ್ಚರ್ ಹೆಂಗ್ ಮಾಡ್ತಾರೆ ಹೆಂಗೆ ಮಾಡ್ತಾರೆ ಅಲ್ಲ ನಮ್ಮ ದೇಶನೇ ನಮ್ಮ ಕಲ್ಚರೇ ಬಟ್ ಅವ್ರದ್ದೊಂದು ವಿಭಿನ್ನತೆ ಇದೆ ಅವ್ರದ್ದೇ ಅದರೊಂದು ಸ್ಟೈಲ್ ಇದೆ ಅವ್ರದ್ದೇ ಯಾವ್ದು ಒಂದು ಮ್ಯಾನರಿಸಮ್ ಇದೆ ಆ ಮ್ಯಾನರಿಸಮ್ನ ನಾನು ತೊಗೋಬೇಕು ಆರ್ಟಿಸ್ಟ್ ಆರ್ಟಿಸ್ಟ್ಗಳಿಗೆ ಫೀಲ್ ಕೊಡಬೇಕು ಸೊ ಅದನ್ನು ಒಂದಷ್ಟು ಡಿಫ್ರೆಂಟಾಗಿ ಸರ್ಚ್ ಮಾಡಿ ವಿಸಿಟ್ ಮಾಡಿ ಹಳ್ಳಿಲಿ ಒಂದು ಮೂರು ನಾಲ್ಕು ತಿಂಗಳು ಓಡಾಡಿದ್ದೀನಿ ನೋಡೋಣ ಈಗ ಒಂದಷ್ಟು ಪಲವಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಕೆಲಸಗಳಲ್ಲಿ ಪ್ರೆಸೆಂಟ್ ಮಾಡೋಣ ಸರ್ ಯುವ ಕೆ ಅಂದ್ರೆ ಅವ್ರ ಪಾಯಿಂಟ್ ಆಫ್ ವ್ಯೂ ಬಿಟ್ಟಿದ್ರಿ ಯುವ ತಿಳ್ಕೊಬಹುದು ಉತ್ತರ ಕರ್ನಾಟಕ ಪ್ಯೂರ್ ಇಲ್ಲ ಅದು ಸಾರ್ ಇದೆ ಅದು ಈ ಕಡೆಯಿಂದ ಬರ್ತಾರೆ ಅವರು ಒಂದೇ ಒಂದ್ ಸೀನು ಹಂಗಾಗಿ ಅವರದೊಂದು ನಾಲ್ಕೈದು ಸೀನು ಈ ಸ್ಲಾಗ್ ಇರುತ್ತೆ ಅಂದ್ರೆ ಬೆಂಗಳೂರು ಅವರ ಮೂಲತ ಬಂದ್ಬಿಟ್ಟು ಅಲ್ಲಿ ಬರ್ತಾರೆ ಅಲ್ಲಿ ಬಂದಾಗ ಅವ್ರ ಸ್ಲಾಗ್ ಬಿಟ್ರೆ ಇನ್ಯಾವುದೂ ಈ ಸ್ಲಾಗ್ ಇಲ್ಲ ಕಂಪ್ಲೀಟ್ ಒಂದು ವಿಲೇಜ್ ಒಳಗಡೆ ಅವ್ರ ಧರ್ಮಸಾರ ಅಂತ ಏನು ಏನ್ ಸಾರ್ ಇದು ಈ ತರ ಇದೆ ನಾನು ಡಿಫ್ರೆಂಟ್ ವರ್ಡ್ಗಳನ್ನ ಇದ್ದೀನಿ ನನಗೆ ನಾನು ಇಲ್ಲೇ ಕರ್ನಾಟಕದಲ್ಲಿ ಹುಟ್ಟಿದ್ರು ಕೂಡ ತುಂಬಾ ಡಿಫ್ರೆಂಟ್ ವರ್ಡ್ಗಳು ನಾವು ಇದುವರೆಗೂ ರೆಗ್ಯುಲರ್ ಪ್ಯಾಟರ್ನ್ ಕೇಳಿಲ್ಲ ಆ ವರ್ಡ್ ಗಳನ್ನ ಒಂದಷ್ಟು ಪ್ರೆಸೆಂಟ್ ಮಾಡೋಕೆ ಅಂತ ವರ್ಡ್ ಇದೀನಿ ಬಂದ್ಬಿಟ್ಟು ನಾಲ್ಕು ಸಾಂಗ್ ಬರುತ್ತೆ ಒಂದು ಲವ್ ಸಾಂಗು ಪ್ಯಾಥೋ ಮತ್ತೆ ಇಂಟ್ರೊಡಕ್ಷನ್ ಸಾಂಗು ಎಲ್ಲ ಇದೆ ನಾಲ್ಕು ಸಾಂಗ್ ಇದೆ ಟೋಟಲ್

ಸಾರಿ ಕೇಳ್ತೀನಿ ಯಾಕಂದ್ರೆ ಡಿಲೇ ಆಗಿದೆ ವೆರಿ ಸಾರಿ ಅಬೌಟ್ ದಟ್ ಅದಕ್ಕಾಗಿ ನಾನು ಸಾರಿ ಕೇಳ್ತಾ ಇದ್ದೀನಿ ಹೆಣ್ಣದು ಎಲ್ರಿಗೂ ನಾನು ಥ್ಯಾಂಕ್ಸ್ ಹೇಳ್ತೀನಿ ಎಷ್ಟು ಹೊತ್ತು ನಮ್ಮ ಜೊತೆ ಇದ್ದು ನಮ್ಮ ನನಗೆ ಬಂದಿದ್ದೀರಾ ಅಂದರೆ ಸಾಕ್ ವೆಲ್ಕಮ್ ಮಾಡಿದ್ದೀರಾ ನಾವು ನಿಮಗೆ ವೆಲ್ಕಮ್ ಮಾಡ್ತಾ ಇದ್ದೀವಿ ಲವ್ ಸ್ಟೋರಿ ಚಿತ್ರತಂಡದ ಸರ್ವಾಗಿ ನಿಮ್ಗೆ ಎಲ್ರೂ ನಾವು ವೆಲ್ಕಮ್ ಇದ್ದೀವಿ ಥ್ಯಾಂಕ್ ಯು ಹೇಳಿ ಸರ್ ಬ್ಯಾಕ್ಗ್ರೌಂಡ್ ನಾನು ಬಿಲ್ಡಿಂಗ್ ಇಂಜಿನಿಯರ್ ಕಮ್ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಇದೆ ಸಿನಿಮಾ ಮೇಲೆ ಒಂದು ಹುಚ್ಚು ಪ್ರೀತಿ ಸರ್ ಆಸೆ ಒಂದು ಆಸೆ ಇತ್ತು ನಮಗೆ ನಮಗೆ ಬಿಸ್ನೆಸ್ ಅಲ್ಲಿ ಸಾಕು ನಮ್ಮ ನಮ್ಗೆ ಇರೋ ಬಿಸ್ನೆಸ್ ಅಲ್ಲಿ ಅಂಗಡಿ ಇರಬಹುದು ಇದರಲ್ಲಿ ಬಂದು ಒಂದು ನ್ಯೂ ವೇ ಒಂದು ನ್ಯೂ ಬಿಸ್ನೆಸ್ ನಾವು ಒಳಗಡೆ ಎಂಟ್ರಿ ಆಗಿದ್ದೀವಿ ಇದರಲ್ಲಿ ನಾವು ಬಿಸ್ನೆಸ್ ಮಾಡಬೇಕು ಇನ್ನೊಂದು ಬಂದ್ಬಿಟ್ಟು ನಾವು ಬಂದ್ಬಿಟ್ಟು ಒಂದು ಸಮಾಜ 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 ಒಳಗಡೆ ನಾವು ಒಂದು ಏನೋ ಎಲ್ಲೋ ಇದ್ದು ಎಲ್ಲೋ ಎಲ್ಲೋ ಬಂದಿವಾಗ ಏನೋ ಮಾಡ್ತಾ ಅಂತ ಮಾಡುವಾಗ ನಮ್ ಹಿಂದೆ ಇರೋರು ಅದು ಮಾಡಕ್ಕೆ ಟ್ರೈ ಮಾಡ್ತಾರೆ ಸಿನಿಮಾದಲ್ಲಿ ಸ್ಟೋರಿ ಸರ್ ಸ್ಟೋರಿ ಪ್ಲಸ್ ಬಂದ್ಬಿಟ್ಟು ಡಿಫ್ರೆಂಟ್ ಸ್ಟೈಲ್ ಇವಾಗ ಎಲ್ಲ ತುಂಬಾ ಪಿಕ್ಚರ್ ನಾವು ನೋಡ್ತಾ ಇದೀವಿ ತುಂಬಾ ಸಿನಿಮಾ ಬೇರೆ ಬೇರೆ ಲ್ಯಾಂಗ್ವೇಜ್ ಎಲ್ಲ ಲವ್ ಸ್ಟೋರೀಸ್ ನೋಡ್ತಾ ಇದೀವಿ ಇದು ಸ್ವಲ್ಪ ಡಿಫ್ರೆಂಟ್ ಇದೆ ಅದು ನೋಡುವ ಕೇಳುವಾಗ ಸ್ಟೋರಿ ಕೇಳಿದೆ ನಾನು ನನ್ಗೆ ತುಂಬಾ ಇಷ್ಟ ಆಯ್ತು ಸರಿ ಸರ್ ಓಕೆ ನಾವು ಮಾಡೋಣ ಅಂತ ಹೇಳ್ದೆ ಆಮೇಲೆ ಸರ್ ಬರ್ತಾರೆ ಹೀರೋ ಅಂತ ಹೇಳಿದ್ರು ಓಕೆ ಸರ್ ಮಾಡಿ ಅಂತ ನಾವು ಹೋಗಿ ಅವ್ರನ್ನ ಭೇಟಿ ಮಾಡಿ ಅವ್ರ ಬಗ್ಗೆ ಅವ್ರ ಜೊತೆ ಕೂತ್ಕೊಂಡು ನಾವು ಮಾತಾಡಿ ಸರ್ ಈ ತರ ಮಾಡ್ತಾ ಇದೀವಿ ಅಂದ್ರೆ ಅವರು ಓಕೆ ಸರ್ ಮಾಡೋಣ ಅಂತ ಅವ್ರು ಹೇಳಿದ ತಕ್ಷಣ ನಾವು ಮೂವ್ ಮಾಡಿದ್ವಿ ಸಿನಿಮಾ ಅದು ಸರ್ ಅಲ್ಲಿ ಇದೆ ಹೌದು ಸರ್ ನಾನೊಂದು ಅನ್ನ ಕ್ಯಾರೆಕ್ಟರ್ ಮಾಡ್ತಾ ಇದೀನಿ ಸಿನಿಮಾದಲ್ಲಿ ಚೆನ್ನಾಗಿ ಟ್ರೈನ್ ಮಾಡಿದೀರ ಮಾಡಿದೆ ತುಂಬಾ ಒಳ್ಳೇದಾಗ್ಲಿ ಸರ್ ಈ ಸಿನಿಮಾ ಮೂಲಕ ನಿಮಗೂ ಕೂಡ ಮ್ಯೂಸಿಕ್ ಡೈರೆಕ್ಟರ್ ಥರ್ಮ ಅವ್ರೆ ಮಾತಾಡ್ತೀನಿ ನಾನು ಎಲ್ಲರಿಗೂ ನಮಸ್ಕಾರ ಕಿರಣ್ ಕೋಟಿ ಸೊ ನಿಮ್ಗೆ ಗೊತ್ತಿರೋಂಗೆ ಉಪ್ಪಿ ಸರ್ ಅವರು ಐ ಲವ್ ಯು ಇಂದ ಬಂದೆ ಸೊ ಮಾತಾಡೋಕ್ಕಿಂತ ಮೊದಲು ಹರ್ಚಂದ್ರ ಅವ್ರಿಗೊಂದು ಥ್ಯಾಂಕ್ಸ್ ಸೊ ನನ್ನಲ್ಲಿ ಒಬ್ಬ ಸಂಗೀತ ನಿರ್ದೇಶಕ ಇದ್ದಾನೆ ಅಂತ ನನಗೆ ತೋರಿಸ್ಕೊಟ್ಟ ಒಬ್ಬ ನಿರ್ದೇಶಕ ಸೊ ಅವ್ರ ಜೊತೆ ಕೆಲಸ ಮಾಡಿ ಒಳ್ಳೆ ಹಾಡುಗಳು ಕೊಡೋಕೆ ಪ್ರಯತ್ನ ಪಟ್ಟೆ ಬಿಟ್ಟು ಆಯಿತು ಅಂದ್ಕೊಂಡಿದ್ದೀನಿ ಸೊ ಅದಾದಮೇಲೆ ನಾನು ಬೇಸಿಕ್ಲಿ ವೈದ್ಯನಾಗಿರೋದ್ರಿಂದ ಸಿನಿಮಾ ಹಾಗೂ ನನ್ನ ವೈದ್ಯಕೀಯ ಎರಡೂ ಪ್ರೊಫೆಷನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಎಲ್ಲ ಚಿತ್ರಗಳು ಬರ್ತಾ ಇರೋದು ಒಪ್ಕೊಂತ ಇಲ್ಲ ಕೆಲವು ಮಾತ್ರ ಸ್ಟೋರಿ ಚೆನ್ನಾಗಿರೋದು ಸ್ವಲ್ಪ ಪ್ರಾಜೆಕ್ಟ್ ಚೆನ್ನಾಗಿರೋದು ನೋಡ್ಕೊಂಡು ಒಪ್ಕೊಂತ ಸೊ ಡೈರೆಕ್ಟರ್ ಸರ್ ಬಂದು ಕತೆ ಹೇಳಿದಾಗ ನನಗೆ ತುಂಬ ಇಷ್ಟ ಆಯಿತು ಖಂಡಿತಾಗಲೂ ಮಾಡ್ತೀನಿ ಅಂದರೆ ಸೊ ಹಂಗಾಗಿ ಈ ಸಿನಿಮಾದಲ್ಲಿ ನಾನೀನಿ ಇದ್ರಲ್ಲಿ ನಾಲ್ಕು ಹಾಡಿದೆ ಒಂದು ಪಾತಾ ಸಾಂಗು ಒಂದು ಇಂಟ್ರೊಡಕ್ಷನ್ ಸಾಂಗು ಒಂದು ರೊಮ್ಯಾಂಟಿಕ್ ಸಾಂಗ್ ಅಂತ ಸಾಹಿತ್ಯ ಈಗ ಒಂದು ಸಾಂಗ್ ಆಗಿದೆ ಬಟ್ ಇನ್ನು ಮಿಕ್ಕಿದ್ದೆಲ್ಲ ಈಗ ಆಗ್ತಾ ಇದೆ ಇನ್ನು ಡಿಸ್ಕಷನ್ ಆಗಿದೆ ಚಂದ್ರ ಸರ್ ಕರೆದಿದ್ದೆ ಇವತ್ತು ಬರ್ತೀನಿ ಬಟ್ ಕಾರಣಾಂತರಗಳಿಂದ ಬಂದಿಲ್ಲ ಮಸ್ಲೆ ಅದಕ್ಕೆ ಇರಬೇಕು ಚಂದ್ರ ಸರ್ ನನಗೆ ಈ ಸಿನಿಮಾ ಇದರಲ್ಲಿ ನಾನು ನನ್ನ ತಂದೆ ಇದ್ದಂಗೆ ಸೊ ಅವ್ರಿಗೆ ನಾನು ಈ ಮೂಲಕ ನಾನು ಹ್ಯಾಪಿ ಬರ್ಡೇ ವಿಶ್ ಮಾಡ್ತೀನಿ ಚಂದ್ರ ಸರ್ ಸರ್ಪಿ ಬರ್ಡೇ ಅದು ಇನ್ನೂ ಗೊತ್ತಿಲ್ಲ ಇನ್ನೂ ಮೀಟ್ ಆಗಿದೆ ಥ್ಯಾಂಕ್ ಯು ಸರ್ ನಿಮಗೂ ಕೂಡ ಈ ಸಿನಿಮಾ ಮೂಲಕ ತುಂಬ ಒಳ್ಳೆಯದಾಗಲಿ ಒ ಪಿ ಪಳನಿ ಬೇಲೋ ಸರ್ ಎಲ್ರಿಗೂ ನಮಸ್ಕಾರ ಇದು ನಂದು ಎರಡನೇ ಸಿನಿಮಾ ಆದರೂ ಇದು ಫಸ್ಟ್ ಸಿನಿಮಾ ಥರ ಇದೆ ವರ್ಕ್ ಮಾಡೋದು ಸೊ ಬಂದು ಕತೆ ಹೇಳಿದ್ದಾರೆ ನಾವು ಸಹ ಡೈರೆಕ್ಟ್ರ್ ಜೊತೆ ಟ್ರಾವೆಲ್ ಮಾಡಿದ್ದೀವಿ ಉತ್ತರ ಕರ್ನಾಟಕ ಎಲ್ಲ ಟ್ರಾವೆಲ್ ಮಾಡಿದ್ದೀವಿ ಅಲ್ಲಿ ಹೋದಾಗ ನಮ್ಗೆ ಆಗಿರೋಂಥ ಅನುಭವಗಳು ಏನಿತ್ತು ಅಂದರೆ ಟೋಟಲಿ ನಮ್ಮ ಕಡೆ ಮಾಡೋ ಸಿನಿಮಾಗೂ ಉತ್ತರ ಕರ್ನಾಟಕ ಅವರು ಕಾಸ್ಟ್ಯೂಮ್ ಇರ್ಬೋದು ಲೊಕೇಶನ್ ಇರ್ಬೋದು ಅವ್ರು ಇರೋ ಮನೆತನಗಳಿರ್ಬೋದು ಊಟದ್ರಲ್ಲೂ ಇದೆ ತುಂಬ ಡಿಫ್ರೆಂಟ್ ಇದೆ ಬಟ್ ಅವ್ರು ಮಾತಾಡೋ ಲ್ಯಾಂಗ್ವೇಜು ಸಹ ಅದು ನಮಗೆ ಅರ್ಥ ಆಗೋದಿಲ್ಲ ಅವ್ರು ಏನು ಮಾತಾಡ್ತಾರೆ ಏನು ಅನ್ನೋದು ನಮಗೆ ನಾವು ನಾರ್ಮಲಾಗಿ ಈ ಕನ್ನಡ ಮಾತಾಡ್ತೀವಿ ಅಲ್ಲೋದ್ರೆ ಅವ್ರು ಮಾತಾಡೋ ಕನ್ನಡ ನಮಗೆ ಆಗಿ ಆಗೋದಿಲ್ಲ ಅವ್ರು ಏನೇನೋ ಮಾತಾಡ್ತಿರ್ತಾರೆ ಸೊ ಅವ್ರವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೊಂದು ಡಿಫಿಕಲ್ಟ್ ಇದೆ ಸಿನಿಮಾದಲ್ಲಿ ಮತ್ತು ತೋರಿಸಿರೋ ಲೊಕೇಶನ್ಸು ಮತ್ತು ಸೆಟ್ಗೆ ಏನು ಪ್ಲ್ಯಾನ್ ಮಾಡಿದ್ದಾರೆ ಅದೆಲ್ಲ ಬಂದುಬಿಟ್ಟು ತುಂಬ ಕಷ್ಟ ಇದೆ ಜಾಗದಲ್ಲಿ ಬಂದು ಬಿಸಿಲಲ್ಲಿ ಅಲ್ಲಿರೋಂಥ ಟೆಂಪ್ರೇಚರಲ್ಲಿ ಟೆಕ್ನಿಷಿಯನ್ಸ್ ನಾವೆಲ್ಲ ವರ್ಕ್ ಮಾಡೋದು ತುಂಬ ಕಷ್ಟ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಅಂತೆಲ್ಲ ಯಾರೇ ಇರ್ಬೋದು ಲೈಟ್ ಇರ್ಬೋದು ಇವತ್ತು ಸೆಟ್ ಆಟಿ ಆ ಡೈರೆಕ್ಟ್ರು ಯಾರೇ ಬಂದರೂ ತುಂಬ ಕಷ್ಟ ಇದೆ ಅಷ್ಟೊಂದು ಶ್ರಮಪಟ್ಟು ಅದರಲ್ಲಿ ಸೆಟ್ ಮಾಡಕ್ಕೆ ಪ್ಲ್ಯಾನ್ ಮಾಡ್ತಾರೆ ಹದಿನೈದು ದಿನ ಕಂಪ್ಲೀಟ್ ಆಗಿ ಒಂದು ಸೆಟ್ಟನ್ನು ಪ್ಲಾನ್ ಮಾಡ್ತಾ ಇದೆ ಸೊ ಇದು ಈ ಥರ ನಡೀತಾ ಇರೋದು ಸೊ ಇನ್ನೇನಾದರೂ ಯು ಕೀರ್ತಿ ಕೀರ್ತಿರಾಜ್ ಅವರು ಎಲ್ಲರಿಗೂ ನಮಸ್ಕಾರ ಎಲ್ಲ ಪತ್ರಕರ್ತರು ಹಾಗೂ ಮಾಧ್ಯಮ ನಮಸ್ಕಾರ ಮೊದಲನೇದಾಗಿ ಈ ಸ್ವಲ್ಪ ಲೇಟ್ ಆಗಿ ಶುರು ಮಾಡೋದಿಕ್ಕೆ ಪ್ರೆಸ್ ನ ಸೊ ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಯು ಕೆ ಲವ್ ಸ್ಟೋರಿ ಸೊ ಟೈಟ್ಲೇ ಒಂದು